ಹಾಯ್ ಫ್ರೆಂಡ್ಸ್, ಇವತ್ತಿನ ಹೊಸ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ವಿ ರೋಡ್ ಮೇಲೆ ನಿಂತು. ಈಗ ಹೊಂಟಿವಿ ನಾವು ಸದಲಗಾ ಹೊಳಿ ನೋಡಕ್ಕೆ. ಹೊಳ್ಯಾಗ ಫುಲ್ ನೀರು ಬಂದೈತೆ ಅನ್ನತ್ತಾರ, ಅದಕ್ಕೆ ನೋಡಕ್ಕೆ ಹೊಂಟೀವಿ. ಈಗ ಫುಲ್ ಮಳೆ ಆಗ್ಬಿಟ್ಟೈತಿ ಇಲ್ಲಿ, ಈಗ ಮಳೆ ಐತಿ ಸಣ್ಣಂಗೆ. ಈಗ ನೋಡಕ್ಕೆ ಹೋಗುನು, ಹೊಳಿ ನೀರು ಫುಲ್ ಬಂದೈತಿ ಇಲ್ಲಿ ನೋಡುನು. ಇಲ್ಲಿ ಅಂತ್ರು ಫುಲ್ ನೀರ್ ಐತ್ರಿ. ಈಗ ಕ್ಯಾಮ್ರಾ ಲೆನ್ಸ್ ಮೇಲೂ ನೀರ್ ಬಿದ್ದೈತಿ. ಫ್ರೆಂಡ್ಸ್, ಫುಲ್ ನೀರ್ ಐತಿ ಹೊಳಾಗಂತ್ರು, ಫುಲ್ ನೀರ್ ಆಗ್ಬಿಟ್ಟೈತಿ. ಈಗ ನಾವು ಇಲ್ಲಿ ಮಳಿ ಬರಾತೈತಿ, ಈಗ ಮಳೆ ಮಳೆ ಬ್ಲಾಗಿಂಗ್ ಮಾಡತ್ತೀವಿ, ತೋರ್ಸಾಕ ನಿಮ್ಗೆ. ಈಗ ಒಳಗ ಹೂವಿನ ಶೆಡ್ ಮಾಡ್ಯಾರ. ಇದು ಶಮಶಾನ ಐತಿ, ಅದ್ರೊಳಗ ಹೊಂಟಿವಿ ನಾವು. ಹಿಂಗ ದಾರಿ ಐತಿ ನೋಡ್ರಿ ಗೈಸ್. ನೀರ್ ಅನ್ನೋದು ಫುಲ್ ನೀರ್ ಆಗ್ಬಿಟ್ಟತ್ರಿ. ಫುಲ್ ಮುಳುಗಾಕ, ಇದು ಬ್ರಿಡ್ಜ್ ಮುಳುಗಾಕ ಇನ್ನೊಂದ್ ಸ್ವಲ್ಪ ಐತ್ರಿ. ಮಳೆ ಅಂತೂ ಫುಲ್ ಜೋರ್ ಬರತ್. ಮತ್ತೀಗ ಮತ್ ಮ್ಯಾಲ ಹತ್ತನ್ ಪಟ್ಟ ಮಳಿ ಬರಾಕತ್ ಬಿಟ್ಟತ್ ಗೈಸ್. ಈಗ ಮ್ಯಾಲ ಅದೀವಿ ನಾವು, ಶೆಡ್ನ್ಯಾಗ ಅದೀವಿ, ಶೆಡ್ನ್ಯಾಗ. ಯಾರಾಗ ಬರ್ತಿದ್ ಬರ್ರಿ, ಶೆಡ್ಡಿಗೆ ಹೋಗುನ್ ಬರ್ರಿ.
ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ನೋಡ್ರಿ ಇಲ್ಲಿ ನೀರ್ ಅನ್ನೋದು. ಇಲ್ಲಿ ಫ್ರೆಂಡ್ಸ್ ಮೀನಾ ಹಿಡಿಯಾತ್ತಾರ, ಅಲ್ಲೇ ಒಂದಿಟ್ ನೋಡುನ್ ಬರ್ರಿ. ಮೀನಾ ಹಿಡಿಯಾತ್ತಾರ ಮಳ್ಯಾಗ, ಹಂಗ ಹೊಂಟಿವಿ.
ಫ್ರೆಂಡ್ಸ್, ಈಗ ಅಂತೂ ಒಂದಿಟ್ಟು ಮಳೆ ಕಡಿಮೆ ಆಗೈತಿ. ಈಗ ಹೊಂಟಿವಿ ನಾವು ಪಟ್ನ
ಮಾಡ್ತಾರೆ
ಪಟ್ನ ಮನೆಗೆ ಹೋಗುನ್ ಈಗ. ಈಗ ಹಂಗ ನಿಂತ್ ಬಿಟ್ಟೈತಿ. ನೀರ್ ಆಗ್ತೈತಿ. ಮಳೆ ಒಂದ್ ಜೋರ್ ಬಂದ್ಬಿಟ್ಟೈತಿ. ಒಂದಿಟ್ಟು ಮಳಿ ನಿಂತೈತಿ.
ಇಲ್ಲ.
ಹೊಂಟಿವಿ.
ಫ್ರೆಂಡ್ಸ್, ಈಗಂತೂ ಫುಲ್ ಮಳಿ ಬರಾಕತ್ ಬಿಟ್ಟತ್. ನೋಡಾಕತ್ತೀವಿ, ಮಳೆ ಐತಿ.
ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಇಟ್ಟೆ. ಬ್ಲಾಗ್ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕನ್ ಮಾಡ್ತೀರಿ ಯಾರ್ಯಾರು ಗೊತ್ತಿಲ್ಲ, ಯಾಕಂದ್ರೆ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ. ಇವತ್ತಿನ ಬ್ಲಾಗ್ದಾಗ ಇಟ್ಟೆ. ಸಿಗು ಇನ್ನೊಂದು ಬ್ಲಾಗ್ದಾಗ. ಟಾಟಾ, ಬಾಯ್ ಬಾಯ್.